ಮಗು, ನೀನು ಯಾವಾಗ ನಿನ್ನ ಆತ್ಮದ ವಿಕಾಸದ ಕಡೆಗೆ ಗಮನ ನೀಡುತ್ತೀಯೋ ಆಗ ನಿನ್ನ ಜೀವನ ಭವಿಷ್ಯ ತಾನಾಗಿಯೇ ವಿಕಾಸದ ಕಡೆಗೆ ಸಾಗುತ್ತದೆ. ಗೆಲುವು ನಿನ್ನದಾಗುತ್ತದೆ. ಗುರಿ ಮುಟ್ಟುವ ನಿನ್ನ ಬಯಕೆ ಈಡೇರುತ್ತದೆ ಕಂದ. ಜೀವನದ ಭರವಸೆಯಾಗಿ ನಿನ್ನ ಸಮಸ್ಯೆಗಳ ಪರಿಹಾರವಾಗಿ ನಾನೇ ನಿನ್ನ ಬಳಿ ಬಂದಿರುವೆ. ನಿನ್ನನ್ನು ನೀನು ಬದಲಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿರುವೆ ಅಂದರೆ ಈ ಒಳ್ಳೆಯ ಕರ್ಮಕ್ಕಿಂತ ಇನ್ಯಾವ ಪವಾಡ ಚಮತ್ಕಾರವಿದೆ ಮಗು. ನಿನ್ನ ಕರ್ಮಗಳೇ ಶುದ್ಧವಾಗುತ್ತಿದೆ ಎಂದರೆ ಮುಂದೆ ನಿನ್ನ ಜೀವನದಲ್ಲಿ ಎಲ್ಲವೂ ಅದೃಷ್ಟದ ರೀತಿಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನಾನೇ ಕರುಣಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನನ್ನ ನಿನ್ನ ಹೃದಯ ಒಂದೇ ಕಂದ. ಹೇಗೆಂದರೆ ನಿನ್ನ ಆತ್ಮದ ವಾಸವೇ ನಾನಾಗಿರುವೆ. ಈ ವಿಚಾರ ನೀನು ತಿಳಿದು ನಡೆದರೆ ನಿನಗೆ ಸರಿ ತಪ್ಪುಗಳ ಅರಿವುಂಟಾಗುತ್ತದೆ. ಯಾವ ಗೊಂದಲ ಕಿರಿಕಿರಿ ಇರುವುದಿಲ್ಲ. ನಾನು ನಿನಗೆ ನನ್ನ ಮಾರ್ಗದರ್ಶನದ ಮೂಲಕ ಸರಿ ಯಾವುದು ತಪ್ಪ್ಯಾವುದು ಎಂದು ತಿಳಿಸುತ್ತಿರುವೆ. ಹಾಗೆ ನಿನ್ನಿಂದ ಒಳ್ಳೆಯ ಕರ್ಮ ಮಾಡಿಸುತ್ತಿರುವೆ. ನಿನ್ನ ಮನಸ್ಸು ಶಾಂತವಾಗಿದ್ದರೆ ನೀನು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾಗಿರುತ್ತವೆ. ನೀನು ಬೇಡುವುದನ್ನು ನಿನಗೆ ನಾನು ನೀಡಿಯೇ ನೀಡುತ್ತೇನೆ ಎಂಬ ಭರವಸೆ ನಿನ್ನಲ್ಲಿರಬೇಕು. ಆಗ ಅದಕ್ಕೆ ತಕ್ಕ ಬದಲಾವಣೆಗಳನ್ನು ನಾನು ಮಾಡುತ್ತೇನೆ. ನಿನ್ನ ಮೇಲೆ ನನ್ನ ಕರುಣೆ, ಪ್ರೀತಿ, ದಯೆ ಸದಾ ಇದೆ ಮಗು. ನಿನ್ನ ಜೀವನ ಭವಿಷ್ಯದ ಜವಾಬ್ದಾರಿ ನನ್ನದಾಗಿದೆ. ನಿನ್ನನ್ನು ತಿದ್ದುವುದು ಕೂಡ ನನ್ನ ಕರ್ತವ್ಯವಾಗಿದೆ. ನಿನ್ನ ಜೀವನದಲ್ಲಿ ನನ್ನ ಪವಾಡಗಳನ್ನು ನೋಡಬೇಕೆಂದರೆ ಸ್ವಲ್ಪ ತಾಳ್ಮೆಯಿಂದ ಇರು. ನಿನ್ನ ಜೀವನದಲ್ಲಿರುವ ವೇದನೆಗಳನ್ನು, ಸಮಸ್ಯೆಗಳನ್ನು, ದುಃಖಗಳನ್ನು ನನ್ನ ಪಾದಗಳ ಮೇಲೆ ಹಾಕು. ನಿನ್ನ ಅನಾರೋಗ್ಯವನ್ನು ಕೂಡ ನನ್ನ ಪಾದಗಳ ಮೇಲೆ ಭರವಸೆ ಇಟ್ಟು ಹಾಕು. ಖಂಡಿತವಾಗಿಯೂ ಆರೋಗ್ಯವನ್ನು ಕರುಣಿಸುತ್ತೇನೆ. ಹಾಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವ ಸಂಪೂರ್ಣ ಜವಾಬ್ದಾರಿಯನ್ನು ಕೂಡ ನಾನೇ ತೆಗೆದುಕೊಳ್ಳುವೆ. ಆದರೆ ನಿನ್ನ ಕರ್ಮ ಎಂದೆಂದಿಗೂ ಶುದ್ಧವಾಗಿರಬೇಕು ಕಂದ. ಅದೆಷ್ಟೋ ಜನರಿಗೆ ಸಿಗದ ಭಾಗ್ಯಗಳನ್ನು ನಿನಗೆ ನಾನು ಕೊಟ್ಟಿರುವೆ. ಈಗಲಾದರೂ ನಿನ್ನ ಆಲೋಚನೆಗಳನ್ನು ಬದಲಿಸು. ನಾನು ಮುಂದೆಯೂ ಕೂಡ ನಿನ್ನ ಭವಿಷ್ಯದಲ್ಲಿ ನಿನಗೆ ಬೇಕಾಗಿರುವುದನ್ನು ಕೊಡಬಲ್ಲೆ ಎಂದು. ನಾನು ಸದಾ ನಿನ್ನ ಬಳಿಯೇ ಇರುವೆ. ನಿನ್ನ ಕಷ್ಟಗಳನ್ನು ಪರಿಹಾರ ಮಾಡುವೆ. ಮುಂದಿನ ಹೆಜ್ಜೆ ಏನೆಂಬ ಸ್ಪಷ್ಟತೆಯನ್ನು ನಾನು ಅತ್ಯಂತ ಶೀಘ್ರದಲ್ಲೇ ನಿನಗೆ ನೀಡುವೆ ಕಂದ. ಜನರು ಏನು ಹೇಳುತ್ತಾರೆ ಎಂದು ಸದಾ ಆಲೋಚಿಸುವ ನೀನು ನಾನು ನಿನ್ನ ಬಗ್ಗೆ ಏನು ಆಲೋಚಿಸುತ್ತಿರುವೆ ಎಂದು ಎಂದಾದರೂ ಯೋಚಿಸಿದ್ದೀಯಾ? ನೀನು ನಂಬಿದ ಯಾರೋ ಇದ್ದಕ್ಕಿದ್ದ ಹಾಗೆ ನಿನ್ನ ಕೈ ಬಿಟ್ಟರು ಎಂದು ನಾನೆಂದಿಗೂ ನಿನ್ನ ಕೈ ಬಿಡುವುದಿಲ್ಲ. ನಾನು ಒಮ್ಮೆ ಕೊಟ್ಟ ಭರವಸೆಯಿಂದ ಎಂದಿಗೂ ಹಿಂದೆ ಸರಿಯುವುದಿಲ್ಲ ಮಗು. ಯಾರನ್ನಾದರೂ ಯಾವುದಾದರೂ ರೂಪದಲ್ಲಿ ನಿನ್ನ ಸಹಾಯಕ್ಕಾಗಿ ನಿನ್ನ ಬಳಿ ಕಳುಹಿಸುತ್ತೇನೆ. ಇದರ ಹೆಸರೇ ಜೀವನ ಕಂದ. ನಿನ್ನ ಅತ್ಯಂತ ಕೆಟ್ಟ ಸ್ಥಿತಿಯಲ್ಲಿ ನೀನು ಕುಗ್ಗದೆ, ಹಾಗೆ ನಿನ್ನ ಅತ್ಯಂತ ಒಳ್ಳೆಯ ಸ್ಥಿತಿಯಲ್ಲಿ ನೀನು ಹಿಗ್ಗದೆ, ಮಾನ ಸ್ಥಿತಿಯಲ್ಲಿ ಸಾಗುತ್ತಿರುವ ನೀನೇ ಬುದ್ಧಿವಂತ ಮಗು. ಜೀವನ ಸಿಕ್ಕಿದೆ ಅಂದರೆ ಏನಾದರೂ ಸಾಧಿಸಿ ತೋರಿಸು. ನಿನ್ನಿಂದ ನೀನೇ ಎಂದಿಗೂ ಸೋಲೊಪ್ಪಿಕೊಳ್ಳಬೇಡ.
ಈ ಬದುಕಿನಲ್ಲಿ ನಂಬಿಕೆಗೆ ಅರ್ಹರಾದ ವ್ಯಕ್ತಿಗಳು ಸಿಗುವುದು ಬಹಳ ವಿರಳ. ಹಾಗಾಗಿ ನಿನ್ನ ಬುದ್ಧಿ ನಿನ್ನ ಕೈಯಲ್ಲಿರಲಿ. ಯಾವಾಗ ನೀನು ಅನೇಕ ರೀತಿಯ ಪುಸ್ತಕಗಳಿಂದ ಏನೂ ಕಲಿಯಲು ಸಾಧ್ಯವಿಲ್ಲ ಅಂದುಕೊಳ್ಳುತ್ತೀಯೋ ಆಗ ಸ್ವಾರ್ಥ ತುಂಬಿದ ಜನರಿಂದ ಜೀವನದ ಪಾಠ ಕಲಿಯುತ್ತೀಯ. ಬದುಕು ಅನೇಕ ರೀತಿಯ ಪಾಠಗಳನ್ನು ನಿನಗೆ ಕಲಿಸಿಯೇ ತೀರುತ್ತದೆ. ನೀನು ಕೆಲವರಲ್ಲಿ ಸಹಾಯವನ್ನು ಕೇಳಿ ಪಡೆಯುವುದು ಒಳ್ಳೆಯದೇ ಆಗಿದ್ದರೂ ಸಹಾಯವನ್ನು ಎಂತಹವರಿಂದ ಪಡೆಯುತ್ತೀಯ ಅನ್ನುವುದು ಬಹಳ ಮುಖ್ಯವಾಗಿರುತ್ತದೆ ಮಗು. ಏಕೆಂದರೆ ವಿನಾಕಾರಣ ಕೆಲವೊಮ್ಮೆ ನೀನು ಕೆಲವರನ್ನು ಅರಿಯದೆ ಅವರಿಂದ ಬೇಡುವ ಸಹಾಯವೇ ನಿನಗೆ ತೊಂದರೆ ಉಂಟು ಮಾಡುತ್ತದೆ ಮಗು. ಜೀವನದಲ್ಲಿ ಒಳ್ಳೆಯ ರೀತಿ ನೀತಿ ನಡತೆಗಳನ್ನು ಯಾವ ಗುರುವಿನಿಂದ ಪಡೆದುಕೊಳ್ಳುತ್ತೇವೆ ಅನ್ನುವುದು ಕೂಡ ಅಷ್ಟೇ ಮುಖ್ಯವಾಗಿರುತ್ತದೆ. ಹಾಗಾಗಿ ನೀನು ಸಹಾಯ ಕೇಳುವುದಾದರೆ ಆ ವ್ಯಕ್ತಿಯನ್ನೊಮ್ಮೆ ಅರಿತು ಕೇಳು. ಅದೇ ನೀನು ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಎಂತಹ ಸಮಯದಲ್ಲಾದರೂ ನೀನು ನೆನೆದರೆ ನಾನು ನಿನ್ನ ಸಹಾಯಕ್ಕೆ ಬರುವೆ. ನಿನ್ನ ಬಳಿಯೇ ನಾನು ಇರುವೆ. ನನಗೋಸ್ಕರ ಕಾದಿರು. ನಿನ್ನ ಅನೇಕ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಿಲ್ಲವೆಂದು ಸೋತು ಹೋಗಬೇಡ. ನಿನ್ನ ಸಮಸ್ಯೆಗೆ ಉತ್ತರ, ನೋವಿಗೆ ಸ್ಪಂದನೆ ಸಮಯಕ್ಕೆ ಸರಿಯಾಗಿ ಸಿಗುತ್ತದೆ. ನೀನು ಅಪೇಕ್ಷಿಸದ ದಾರಿಯಲ್ಲಿ ನಿನ್ನ ಜೀವನಕ್ಕೆ ನಾನು ಅನೇಕ ಒಳ್ಳೆಯ ತಿರುವುಗಳನ್ನು ತರುತ್ತೇನೆ, ಹಾಗೆ ಒಳಿತನ್ನೇ ಮಾಡುತ್ತೇನೆ. ನಂಬಿಕೆ ದೃಢವಾಗಿರಲಿ. ನಿನ್ನ ಮನದ ಆಧ್ಯಾತ್ಮಿಕ ಬಾಗಿಲನ್ನು ತೆರೆದ ಕ್ಷಣ ನಾನು ನಿನ್ನಲ್ಲೇ ವಾಸವಾಗಿ ಬಿಡುತ್ತೇನೆ. ನೋವಿನಿಂದ ನಿನಗೆ ಮುಕ್ತಿ ಕೊಡುತ್ತೇನೆ. ನಾನು ನನ್ನ ಇಚ್ಛೆಯಿಂದಲೇ ನಿನ್ನ ಬಳಿ ಬಂದಿರುವೆ. ಜೀವನವೆನ್ನುವುದು ನಿನ್ನದೇ ಆದರೂ ನಿನ್ನನ್ನು ನಂಬಿ ಅನೇಕ ಸಂಬಂಧಗಳು, ಆತ್ಮಗಳು ನಿನ್ನ ಜೊತೆ ಸಂಪರ್ಕ ಹೊಂದಿವೆ ಕಂದ. ನಿನ್ನ ಸಂಬಂಧಗಳಲ್ಲಿ ನಿನಗೆ ನಂಬಿಕೆ, ಭರವಸೆ ಇರಲಿ, ಪ್ರೀತಿ, ವಿಶ್ವಾಸವಿರಲಿ. ಯಾವುದೇ ಕಾರಣವಾದರೂ ಸರಿಯೇ, ವಿಚಾರಗಳಾದರೂ ಸರಿಯೇ, ಅದರ ಬಗ್ಗೆ ಮೊದಲು ಚರ್ಚೆ ಇರಲಿ. ಆದರೆ ಕುಟುಂಬದಲ್ಲಿ ಜಗಳ ಬೇಡ ಕಂದ. ನಿನ್ನ ಆತ್ಮವಿಶ್ವಾಸ, ಧೈರ್ಯ, ಶಕ್ತಿಯನ್ನು ಹೆಚ್ಚಿಸುವುದು ನನ್ನ ಕೆಲಸವಾಗಿದೆ. ನನ್ನಲ್ಲಿ ದೃಢವಾದ ನಂಬಿಕೆ ಇಟ್ಟು ಸಾಗು. ಖಂಡಿತ ಒಳ್ಳೆಯದಾಗುತ್ತದೆ, ಶುಭವೇ ಆಗುತ್ತದೆ. ನೀನೀಗ ಬಹಳವಾಗಿ ಬದಲಾಗಿದ್ದೀಯ. ಮೊದಲು ನಿನಗಾಗಿಯೇ ಪ್ರಾರ್ಥನೆ ಸಲ್ಲಿಸುತ್ತಿದ್ದೆ, ಈಗ ಬೇರೆಯವರಿಗಾಗಿಯೂ ನೀನು ಪ್ರಾರ್ಥನೆ ಸಲ್ಲಿಸುವಷ್ಟು ಬದಲಾಗಿದ್ದೀಯಾ ಅಂದರೆ ಖಂಡಿತವಾಗಿಯೂ ಈ ನಿನ್ನ ಬದಲಾದ ಕರ್ಮಗಳಿಗೆ ತಕ್ಕ ಫಲ ನಾನು ನೀಡುತ್ತೇನೆ ಕಂದ. ನಿನ್ನಲ್ಲೀಗ ಪ್ರಕೃತಿಯ ಬಗ್ಗೆ ಕಾಳಜಿ ಇದೆ, ಹಾಗೆ ಪ್ರಾಣಿ ಪಕ್ಷಿಗಳಿಗೂ ಸಹಾಯ ಮಾಡುವ ಮನೋಭಾವನೆ ನಿನ್ನಲ್ಲಿ ಮೂಡಿದೆ. ನಿಸ್ಸಹಾಯಕರ ಸೇವೆ ಮಾಡುತ್ತಿರುವೆ. ದಾನ ಧರ್ಮಗಳ ವಿಚಾರವನ್ನು ಸರಿಯಾದ ರೀತಿಯಲ್ಲಿ ಅರಿತಿರುವೆ. ಇದರಿಂದಾಗಿ ನೀನು ನಿನ್ನ ಕರ್ಮಗಳನ್ನು ಒಳ್ಳೆಯ ಪುಣ್ಯದ ದಾರಿಯಲ್ಲಿ ಒಯ್ಯುತ್ತಿರುವೆ. ಖಂಡಿತವಾಗಿಯೂ ಆ ದಾರಿಯಲ್ಲಿ ನಿನಗೆ ಎದುರಾಗುವುದೆಲ್ಲವೂ ಅದೃಷ್ಟವೇ ಕಂದ. ಮಗು, ಎಂತಹ ಸಂದರ್ಭವೇ ಇರಲಿ ನಿನ್ನಲ್ಲಿ ಆತ್ಮವಿಶ್ವಾಸ ಹೆಚ್ಚಿರಬೇಕು ಮಗು. ಹಾಗಾಗಿ ಈ ನಿನ್ನ ಗುರುವು ನಿನ್ನ ಆತ್ಮದ ವಾಸವಾಗಿದ್ದಾರೆ. ಹಾಗೆ ಸದಾ ನಿನ್ನ ಎದುರಿಗೆ ಆಗಾಗ ಕಾಣಿಸಿಕೊಳ್ಳುತ್ತಲೇ ಇರುತ್ತೇನೆ. ನಿನ್ನ ಇಷ್ಟು ವರ್ಷದ ತಾಳ್ಮೆಯ ಕಾಯುವಿಕೆಗೆ ಫಲ ಕೊಡುತ್ತೇನೆ ಕಂದ. ನಂಬಿಕೆ ಇಡು. ಆ ಸಮಯ ಬಂದಾಗಲೇ ನಿನಗೆ ನನ್ನ ಮಾತುಗಳು ಅರಿವಾಗುತ್ತವೆ. ನಕಾರಾತ್ಮಕವಾಗಿ ಯೋಚಿಸುವ, ಮಾತನಾಡುವ ಜನರಿಂದ ದೂರವೇ ಇರು ಮಗು. ನಿನ್ನ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವಿದೆ ಕಂದ.
ಯಾರು ನಿನ್ನನ್ನು ತಡೆಯಲು ಸಾಧ್ಯವಿಲ್ಲ. ನಾನಿರುವಾಗ ನಿನ್ನ ಜೊತೆಯಲ್ಲಿ ನೀನು ಎಂದಿಗೂ ಒಬ್ಬಂಟಿಯಲ್ಲ ಮಗು. ನೀನು ಎಂತಹ ಸಂದರ್ಭದಲ್ಲೇ ಆಗಿರಲಿ, ಎಂತಹ ಸಮಸ್ಯೆಯ ಸುಳಿಗೆ ಸಿಲುಕಿರಲಿ, ಆ ಸಂದರ್ಭದಲ್ಲಿ ನನ್ನನ್ನು ನೆನೆದ ಕ್ಷಣ ನಾನು ನಿನ್ನ ಸಹಾಯಕ್ಕಾಗಿ ಓಡೋಡಿ ಬರುತ್ತೇನೆ. ಇದೂ ಕೂಡ ನನ್ನ ಭರವಸೆಯಾಗಿದೆ ಮಗು. ನಿನ್ನ ಶಕ್ತಿ ಕೇವಲ ಹಣದಲ್ಲಿಲ್ಲ ಕಂದ, ನಿನ್ನ ಒಳ್ಳೆಯತನ ಹಾಗೂ ಪರಿಶುದ್ಧತೆಯ ಕರ್ಮದಲ್ಲಿದೆ ಮಗು. ನಾನು ನಿನಗೆ ಎಲ್ಲ ಸಮಯದಲ್ಲೂ ಸಹಾಯ ಮಾಡುತ್ತೇನೆ ಕಂದ. ನಿನ್ನ ನಂಬಿಕೆಯ ದೃಢವಾದ ವಿಶ್ವಾಸಕ್ಕೆ ನಾನು ಗುರುವಾಗಿ ಆಶೀರ್ವದಿಸುತ್ತಿದ್ದೇನೆ, ಸ್ವೀಕರಿಸು. ನಿನ್ನ ದಿಕ್ಕಿಲ್ಲದ ಜೀವನಕ್ಕೆ ಸಹಾಯಕನೂ ರಕ್ಷಕನೂ ನಾನೇ ಆಗಿರುವೆ. ಕುಗ್ಗಿರುವ ನಿನ್ನ ಮನಸ್ಥಿತಿಯನ್ನು ಸ್ಥಿರಗೊಳಿಸಿ ಬಲ ಕೊಡುತ್ತೇನೆ. ಈ ಜೀವನದ ಹೋರಾಟದಲ್ಲಿ ನಂಬಿಕೆ ಇಟ್ಟು ಸತ್ಯದ ದಾರಿಯಲ್ಲಿ ಹೋಗು. ನಾನೇ ನಿನಗೆ ಎದುರಾಗುತ್ತೇನೆ, ಜೊತೆಯಾಗುತ್ತೇನೆ. ಎಲ್ಲವೂ ಶುಭವಾಗುತ್ತದೆ ಮಗು. ಎಂದಿಗೂ ನೀನು ಮಾಡುವ ಒಳ್ಳೆಯ ಕರ್ಮಗಳಿಂದ ಹಿಂದೆ ಸರಿಯಬೇಡ. ಈ ಗುರುವಿನ ಅರಿವಿನ ಪಾಠವನ್ನ ಎಂದೂ ಮರೆಯಬೇಡ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.